ಗುಡ್ ಮಾರ್ನಿಂಗ್ ಎಲ್ರಿಗೂ, ಹ್ಯಾಪಿ ಮಕರ ಸಂಕ್ರಾಂತಿ ಎಲ್ರಿಗೂ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹ್ಯಾಪಿ ಮಕರ ಸಂಕ್ರಾಂತಿ ಎಲ್ರಿಗೂ. ಏನಪ್ಪ ಅಂತಂದರೆ ಇವತ್ತಿನ ನಾನು ಡೇ ಲಾಗ್ ತೋರಿಸ್ತೀನಿ ಹೆಂಗಿರುತ್ತೆ ಏನು ಅಂತ ಹೇಳಿ. ಆದರೆ ನಮ್ಮ ಮನೇಲಿ ಏನಷ್ಟು ಜೋರಾಗಿ ಪೂಜೆ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲರೂ ಇವತ್ತು ಕಿಚ್ಚಾಯಿಸ್ತಾರೆ ದನಗಳನ್ನ. ನಮ್ಮೂರಲ್ಲೂ ಆಯಿಸ್ತಾರೆ, ಅಂದರೆ ತುಂಬ ಕಮ್ಮಿ. ಇವಾಗಿನ ಇದರಲ್ಲಿ ದನಗಳಿರೋದು ತುಂಬ ಕಮ್ಮಿ. ನಮ್ಮೂರಲ್ಲಿ 1 or 2 ಇರ್ಬೋದೇನೋ ಗೊತ್ತಿಲ್ಲ, ಮೇ ಬಿ ಇರುತ್ತೆ. ನಾನು ಅಲ್ಲಿರೋದ್ರಿಂದ ಸರಿಯಾಗಿ ಗೊತ್ತಿಲ್ಲ. ನೋಡೋಣ ಇವತ್ತಿನ ಡೇ ಲಾಗ್ ಹೆಂಗಿರುತ್ತೆ ಅಂತ ಹೇಳಿ. ಬನ್ನಿ ತೋರಿಸ್ತೀನಿ. ಹಾಗೆ ಎದ್ದೇಳೋಕ್ಕೂ ಮುಂಚೆ ನಮ್ಮಮ್ಮ ಆಲ್ರೆಡಿ ರಂಗೋಲಿ ಬಿಡಿಸಿದ್ರು.
ಒಳ್ಳೇದು ಮಾಡ್ತದ ಥು, ನಿನ್ ಜನ್ಮಕ್ಕೆ ಹೋಗು.
ತೋರಿಸ್ತೀನಿ. ಮೇ ಬಿ ನಮ್ಮೂರ ಕಡೆ ಕಿಚುಡಿ ಅನ್ನ ಅಂತ ಹೇಳ್ತಾರೆ, ಬೇರೆ ಕಡೆ ಕಾಳನ್ನ ಅಂತಲೂ ಹೇಳ್ತಾರೆ. ಆದರೆ ನಮ್ಮೂರ ಕಡೆ ಕಿಚಡಿ ಅನ್ನ ಅಂತ ಹೇಳ್ತಾರೆ, ಓಕೆನಾ? ಕಿಚಡಿ ಅನ್ನನ ಮಾಡ್ತಾರೆ ನಮ್ಮೂರಲ್ಲಿ, ನಮ್ಮ ಮನೆ ಹತ್ರನೇ ಮಾಡ್ತಾರೆ. ಯಾಕಂದರೆ because ದೇವಸ್ಥಾನ ಇರೋದು ನಮ್ಮ ಮನೆ ಹಿಂದೆ, ಗೌರಿಂಗಪ್ಪ ದೇವಸ್ಥಾನ ಅಂತ ಹೇಳಿ ನಮ್ಮ ಮನೆ ಹಿಂದೆ ಇರೋದು. ಸೊ ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು, ಪ್ಲೀಸ್ ಸಾರಿ. ಬನ್ನಿ ತೋರಿಸಿ. ನಮ್ಮ ಅಮ್ಮನ ರಂಗೋಲಿ ಎಷ್ಟು ಚೆನ್ನಾಗಿ ಬಿಡಿಸ್ತಾರೆ ಗೊತ್ತಾ, ತೋರಿಸ್ತೀನಿ ಬನ್ನಿ. ಅಂದರೆ ಆಗಿನ ಕಾಲದವ್ರಿಗೆಲ್ಲ ಲೈಕ್ ಅಂದರೆ ಎಳೆಯೋ ರಂಗೋಲಿ ಅನ್ನೋದು ಒಂಥರ ಎಷ್ಟು ದೊಡ್ಡ ಬೇಕಾದರೂ ಬಿಡಿಸ್ತಾರೆ. ಆದರೆ ಚಿಕ್ಕಿ ರಂಗೋಲಿ ಬಿಡಿಸಲ್ಲ. ಆದರೂ ನಮ್ಮಮ್ಮ ಟ್ರೈ ಮಾಡಿದ್ದಾರೆ, ಚೆನ್ನಾಗೇ ಬಂದೈತೆ. ನಮ್ಮ ದೊಡ್ಡಮ್ಮರ ಮನೆ ಮತ್ತು ನಮ್ಮ ಮನೆಗೆ ನಮ್ಮಮ್ಮನೇ ಬಿಡಿಸಿರೋದು. ಚೆನ್ನಾಗೇ ಬಂದಿದೆ ರಂಗೋಲಿ. ನಮ್ಮ ಮನೇಲಿ ಹಬ್ಬದ ಟೈಮಲ್ಲಿ ಯಾವುದೇ ಹಬ್ಬ ಇರ್ಬೋದು, ಮಾರ್ಲಮಿ ಹಬ್ಬ ಇರ್ಬೋದು, ಯುಗಾದಿ ಹಬ್ಬ ಇರ್ಬೋದು, ಯಾವುದೇ ಹಬ್ಬ ಇರ್ಬೋದು, ನಮ್ಮ ಮನೇಲಿ ಒಲೆ ಹಚ್ಚನೆ ಅಡುಗೆ ಮಾಡೋದು. ಗ್ಯಾಸಲ್ಲಿ ಮಾಡಲ್ಲ ಜಾಸ್ತಿ. ಒಲೆ ತುಂಬ ಜನ ಅಂದರೆ ಲೈಕ್ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿಗೇನೆ ಅಲ್ವ, ನಮ್ಮ ಅಜ್ಜಿ ಇರೋದ್ರಿಂದ ಇಲ್ಲಿಗೆ ಎಡೆ ಇಡಕ್ಕೆ ಬರ್ತಾರಲ್ವ, ಜಾಸ್ತಿ ಅಡುಗೆ ಮಾಡಬೇಕು. ಒಲೆಲಾದರೆ ಬೇಗ ಆಗುತ್ತೆ ಅಂತ ಒಲೆಲೇ ಮಾಡೋದು. ನಾನು ಇವತ್ತು ಅದನ್ನು ತೋರಿಸ್ತೀನಿ ನಿಮಗೆ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ.
ಅದಕ್ಕಾಗಲಿ ನಾವು ಒಲೆ ಹಚ್ಚೇನೆ ಲೈಕ್ ಫಸ್ಟು ಇದನ್ನು ದನಟಿ ಮಾಡ್ಕೊಂಡಿದ್ವಿ, ಲೈಕ್ ಅಂದರೆ ಹಸು ಕಟ್ಟಾಕಕ್ಕೆ ಅಂತ ಹೇಳಿ ಮಾಡಿದ್ವಿ. ಆದರೆ ಇವಾಗಲ್ಲಿ ಹಸು ಕಟ್ಟಕ್ಕಲ್ಲ, ಒಲೆ ಮಾಡಿರೋದ್ರಿಂದ ಅಲ್ಲಿ ಹಸು ಕಟ್ಟಕ್ಕಲ್ಲ, ಆಚೆಗಡೆ ಕಟ್ಟಾಕ್ತಾರೆ ಹಸುನೆಲ್ಲ. ಓಕೆ, ನೆಕ್ಸ್ಟು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಇವತ್ತು. ನಾನು ಯಾವಾಗಲೂ ಹೋಮ್ ರೆಮಿಡಿನೇ ಜಾಸ್ತಿ ಹಾಕೋದು ಫೇಸ್ ಪ್ಯಾಕು, ತಂದೆಲ್ಲ ಹಾಕೊಳ್ಳಲ್ಲ. ನಾನು ಈ ಒಂದು ಫೇಸ್ ಪ್ಯಾಕ್ನ ಯೂಸ್ ಮಾಡೋದು ಮನೆಯಲ್ಲೇ ಮಾಡ್ಕೊಳೋದು. ವೀಕ್ಲಿ 3 ಟೈಮ್ಸ್ ಆದ್ರೂ ಲೈಕ್ ನಾನು ಅಪ್ಲೈ ಮಾಡ್ತೀನಿ. ಓಕೆ, ಇದನ್ನ ಅಪ್ಲೈ ಮಾಡಿ ಆಮೇಲೆ ತೋರಿಸ್ತೀನಿ.
ತುಂಬ ತೆಳ್ಳಗಿದ್ರೆ ಇದನ್ನು ಮುಖಕ್ಕೆ ಹಚ್ಕೊಳಕ್ಕಾಗಲ್ಲ, because ಅದು ಹೆಂಗನ್ಸುತ್ತೆ ಅಂದರೆ ಫುಲ್ಲು ನೀರು ನೀರು ಥರ ಆಗಿ ಕೆಳಗಡೆ ಹೋಗೋ ಥರ ಅಂತ ಅನಿಸುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಇದನ್ನು ಗಟ್ಟಿಯಾಗೇ ಮಾಡ್ಕೊತೀನಿ. ನಿಜವಾಗ್ಲೂ ಈ ಫೇಸ್ ಪ್ಯಾಕ್ ತುಂಬ ಚೆನ್ನಾಗೈತೆ. ಇದನ್ನು ಮೆನು ಯೂಸ್ ಮಾಡ್ಬೋದು, ವುಮೆನು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ಬಾಯ್ಸ್ ಏನಿರ್ತೀರ, ನಿಮ್ಮ ಬಿಯರ್ಡ್ ಬಿಟ್ಬಿಟ್ಟು ಲೈಕ್ ಎಲ್ಲೆಲ್ಲಿ ನಿಮ್ಮ ಸ್ಕಿನ್ ಕಾಣಿಸುತ್ತೆ ಅಲ್ಲಿ ಮಾತ್ರ ಅಪ್ಲೈ ಮಾಡಬೇಕು, ಬಿಯರ್ಡ್ಗೆಲ್ಲ ಆಗಬಾರ್ದು. ಫೈನಲಿ ಹಚ್ಕೊಂಡಾಗಿದೆ. ಇದು ಸ್ವಲ್ಪ ಡ್ರೈ ಆಗಲಿ ಮುಗ್ತೀನಿ, ಆಮೇಲೆ ವಾಶ್ ಮಾಡಾದ್ಮೇಲೆ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಮೇ ಬಿ ಫೋನಲ್ಲಿ ಅಷ್ಟು ರಿಸಲ್ಟ್ ಗೊತ್ತಾಗಲ್ಲ ಅಂತ ಅನಿಸುತ್ತೆ. ಒಂದ್ಸಲ ನೀವು ಯೂಸ್ ಮಾಡಿ, ನಿಮ್ಮ ಮನೇಲಿ ಸಿಗೋ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ನೀವು ಫೇಸ್ ಪ್ಯಾಕ್ ಮಾಡ್ಬೋದು ಅಂತಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಒಂದ್ಸಲ ಯೂಸ್ ಮಾಡಿ ನಿಮಗೆ ಅನಿಸುತ್ತೆ ಚೆನ್ನಾಗಿದೆ. ಅಂದರೆ ಹೋಮ್ ರೆಮಿಡಿ ಏನಪ್ಪ ಅಂದರೆ ಒಂದು ಸಲ ಹಚ್ಚಿ ನೆಕ್ಸ್ಟ್ ಟೈಮ್ ಹಚ್ಚಿದಲ್ಲೇ ಇದ್ದರೆ ಅದ್ರ ರಿಸಲ್ಟ್ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಗೊತ್ತಾಗಬೇಕು ಅಂತ ಹೇಳಿದ್ರೆ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರಬೇಕು. ಅದಕ್ಕೆ ವೀಕ್ಲಿ 3 ಟೈಮ್ಸ್ ಹಚ್ಚಿ, ಡೈಲಿ ಬೇಡ, ವೀಕ್ಲಿ 3 ಟೈಮ್ಸು, ಒನ್ ಡೇ ಬಿಟ್ಟು ಒನ್ ಡೇ ಆ ಥರ ಹಚ್ಚಿ. ಇದು ಸ್ವಲ್ಪ ಡ್ರೈ ಆಗಲಿ, ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಅದನ್ನು ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ರಿಸಲ್ಟ್ ಏನಿದೆ ಅಂತ ಹೇಳಿ. ಫೇಸ್ ವಾಶ್ ಆಗಿದೆ, ತುಂಬ ಸಾಫ್ಟಾಗಿರೋದ್ರಿಂದ ಒರೆಸಿದ್ರೆ ಏನೂ ಆಗಲ್ಲ. ತುಂಬ ರಫ್ ಆಗಿರೋ ಟವೆಲ್ ತೊಗೊಂಡು ನೀವು ಮುಖನ ಈ ಥರ ಎಲ್ಲ ಮಾಡಬೇಡಿ. ಇದು ತುಂಬ ಸಾಫ್ಟಾಗಿದೆ. ನಾನು ಎಷ್ಟೇ ಜೋರಾಗಿ ಈ ಥರ ಒರೆಸಿದ್ರು ಅದು ನನಗೆ ಸಾಫ್ಟ್ ಫೀಲೇ ಅನಿಸುತ್ತೆ. ಆದರೆ ತುಂಬ ರಫ್ ಆಗಿರೋ ಟವೆಲ್ನ ತೊಗೊಂಡು ನೀವು ಆ ಥರ ಇದು ಮಾಡಬೇಡಿ. ಟಿಫನ್ ಕೂಡ ರೆಡಿ ಮಾಡಿದ್ದಾರೆ. ಟಿಫನ್ ತಿಂದ್ಬಿಟ್ಟು ನೆಕ್ಸ್ಟ್ ಏನು ಮಾಡ್ತಾರೆ ನೋಡೋಣ. ಹಬ್ಬ ಅಂದ್ರೇ ಮನೇಲಿ ಒಂಥರ ಕಲೆ, ಚೆನ್ನಾಗಿರ್ತೈತೆ ಏನೋ ಒಂಥರ. ಆದರೆ ಇವಾಗ ಒಂದಷ್ಟು ದೊಡ್ಡೋರೈತೆ ದೊಡ್ಡೋರೈತೆ ಹಬ್ಬಗಳ ಫೀಲೇ ಗೊತ್ತಾಯ್ತಿರಲ್ಲ. ಆದರೆ ಹೆಣ್ಮಕ್ಳಿಗೆ ಗೊತ್ತಾಗ್ತಿರುತ್ತೆ, ಗಂಡು ಮಕ್ಳಿಗಂತೂ ಗೊತ್ತಾಗ್ತಿರಲ್ಲ. ಎಲ್ಲೋ ಇರ್ತಾರೆ, ಎಲ್ಲೋ ದುಡಿತಾ ಇರ್ತಾರೆ. ನಾನು ನಮ್ಮಣ್ಣಂದು ಎಕ್ಸಾಂಪಲ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಎಲ್ಲೋ ಇರ್ತಾರೆ, ಎಲ್ಲೋ ದುಡಿತಾರೆ, ಯಾವಾಗಲೋ ಬರ್ತಾರೆ, ಬಂದರೆ ಬರ್ತಾರೆ, ಬರದೇ ಇದ್ದರೆ ಇಲ್ಲ. ಅವರಿಗಂತೂ ಹಬ್ಬದ ಫೀಲ್ ಅಂತೂ ಗೊತ್ತಾಯ್ತಿರಲ್ಲ ಪಾಪಾಜಿ. ಓಕೆ, ನೆಕ್ಸ್ಟ್ ಏನಾಗುತ್ತೆ, ನಮ್ಮ ಅಣ್ಣ ಈ ಸಲ ಬರಲ್ಲ ಹಬ್ಬಕ್ಕೆ. ಅವ್ನು ಬರೋದೇ ರೇರು ತುಂಬ. ನಮ್ಮೂರಲ್ಲಿ ಸಾಲ್ಮರಿ ಹಬ್ಬ ಅಂತ ಒಂದು ಮಾಡ್ತೀವಿ, ಆ ಹಬ್ಬಕ್ಕೆ ಬರ್ತಾನೆ. ಅದು ಒಂದೊಂದು ಸಲ ಬರ್ತಾನೆ, ಒಂದೊಂದು ಸಲ ಬರಲ್ಲ.
ಓಕೆ, ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಅಂತ. ಹಾಂ, ಟಿಫನ್ ರೆಡಿ ಆಗಿದೆ. ಒಂದಷ್ಟು ಜನ ಯೂಸ್ ಮಾಡ್ತಿರ್ತೀರ, ಒಂದಷ್ಟು ಜನ ಯೂಸ್ ಮಾಡ್ತಿರಲ್ಲ. ಈ ಅನ್ನಕ್ಕೆ ಬೆಣ್ಣೆ ತುಂಬ ಫೇಮಸ್ ನಮ್ಮ ಕಡೆ. ಬೆಣ್ಣೆ ಹಾಕೊಂಡು ತಿಂದಿದ್ರೆ ನಿಜವಾಗ್ಲೂ ಈ ಕಿಚಡಿ ಅನ್ನ ಅಂತೀವಲ್ಲ, ತುಂಬ ಚೆನ್ನಾಗಿರ್ತೈತೆ. ನಿಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಇಕ್ಕದ ಬೇಳೆ ಸಾರು ಅಂತ ಹೇಳಿದ್ರೆ, ನಮ್ಮ ಕಡೆ ಚಿಲ್ಕವ್ರೆ ಸಾರು ಅಂತ ಹೇಳ್ತೀವಿ. ಅನ್ನ ಐಟಮ್ ಆಗಲಿ ಏನೇ ಒಂದಾಗಲಿ, ನಿಜವಾಗ್ಲೂ ಗ್ಯಾಸಲ್ಲಿ ಮಾಡೋದಕ್ಕಿಂತ ಒಲೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರ್ತೈತೆ. ಮತ್ತು ಅನ್ನನೂ ಅಷ್ಟೇ, ಗ್ಯಾಸಲ್ಲಿ ಮಾಡಿದಾಗ ಒಂಥರ ಫೀಲ್ ಐತೈತೆ ನನಗೆ ಅದನ್ನು ತಿನ್ನೋಕ್ಕೆ. ಬಟ್ ಒಲೆಯಲ್ಲಿ ಮಾಡಿದಾಗ ತುಂಬಾ ಚೆನ್ನಾಗಿರ್ತೈತೆ, ಟೇಸ್ಟಾಗೂ ಇರ್ತೈತೆ. ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಹಾಂ, ಫ್ರೆಶ್ ಅಪ್ ಎಲ್ಲ ಆಯಿತು. ಇವಾಗ ದೇವಸ್ಥಾನ ತೊಳೆಯೋಕೆ ಹೋಗ್ಬೇಕಂತೆ, ದೇವಸ್ಥಾನ ತೊಳೆಯೋಕೆ ಹೋಗೋಣ, ಅಲ್ಲಿ ತೋರಿಸ್ತೀನಿ. ದೇವಸ್ಥಾನ ಕ್ಲೀನ್ ಮಾಡೋಕ್ಕೆ ಅಂತ ಹೊರಟಿದ್ದೀವಿ. ಬನ್ನಿ, ನಮ್ಮ ದೊಡ್ಡಮ್ಮನ ಕರಿತೀನಿ ನಾನು ಫಸ್ಟು, ಎಲ್ಲವರೋ ಗೊತ್ತಿಲ್ಲ. ದೊಡ್ಡಮ್ಮ ಹೋಗೋಣ.
ಮಾಡ್ಬಿಟ್ಟು ಬಂದೆ.
ತೊಳ್ಬಿಟ್ಟು ಬಂದ ಆಗಲೇ? ಯಾರೂ ಇರ್ಲಿಲ್ವಾ ಅಲ್ಲಿ?
ಆ ಹುಡ್ಗ ಗೊತ್ತಲ್ಲ.
ಯಾವ ಹುಡ್ಗ?
ಇವ್ರ ಹುಡ್ಗ.
ಹಾಂ.
ಒರ್ಸ್ಕೊಂಡು ಕರ್ಕೊಂಡು ಹೋದೆ, ತೊಳೆದು ಬಂದೆ.
ಏ, ಕರಿಬೇಕು ತಾನೇ ನನ್ನನ್ನು?
ಅಯ್ಯೋ.
ಸರಿ, ತೊಳ್ಬಿಟ್ಟು ಬಂದ್ಬಿಟ್ಟವ್ರಂತೆ. ಇನ್ನೇನು ಮಾಡೋದು, ನಮ್ಮ ಮನೇಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮ ಮನೇನೆ ಪೂಜೆ ಮಾಡೋಣ. ಪೂಜೆ ಆಯಿತು, ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಅಂದರೆ ಇನ್ನೂ ಸ್ವಲ್ಪ ಟೈಮ್ ಆದಮೇಲೆ ಹೋಗಬೇಕು, ಯಾಕಂದರೆ ನೈಟಲ್ಲಿ ಕಿಚ್ಚಾರಿಸ್ತಾರಲ್ವ. ಸೊ ನಮ್ಮೂರ ಕಡೆ ಕಿಚಡಿ ಅನ್ನ ಸ್ಪೆಷಲ್ಲು, ನಮ್ಮ ದೇವಸ್ಥಾನದಲ್ಲೂ ಅದನ್ನೇ ಕೊಡ್ತಾರೆ. ಇಲ್ಲೇ ಅಲ್ವಾ ಅಡುಗೆ ಮಾಡೋದು, ತೋರಿಸ್ತೀನಿ ಬನ್ನಿ.
ಅಯ್ಯ, ಏನು ಹಾಕಲ್ಲ, ಸುಮ್ಮನಿರು. ಅವ್ರಿಗೆ ತಕ್ಕನಂಗೆ ಮಾಡ್ತಾರೆ. ಅಳ್ತಿಲ್ದಲೆ ಹಾಕಿ ಏನು ಚೆನ್ನಾಕಲ್ಲ. ಅಯ್ಯ, ಖಾರ ಉಪ್ಪಿಲ್ದೆ ಹಾಕ್ಬಿಡು.
ರೆಡಿ ಆದ್ವಿ, ದೇವಸ್ಥಾನಕ್ಕೆ ಹೋಗಬೇಕು. ತುಂಬ ಲೇಟಾಗಿ ಮಾಡ್ತಾರೆ ನಮ್ಮೂರಲ್ಲಿ. ಎಲ್ಲ ಊರಲ್ಲೂ ಇಷ್ಟೊತ್ತಿಗೆ ಆಲ್ರೆಡಿ ಕಿಚ್ಚಾಯಿಸಿ ಎಲ್ಲರೂ ಮನೆಗೆ ಬಂದಿರ್ತಾರೆ. ಆದರೆ ನಮ್ಮೂರಲ್ಲಿ ತುಂಬ ಲೇಟಾಗಿ ಮಾಡ್ತಾರೆ. ಆಲ್ರೆಡಿ ಟೈಮ್ ಬಂದು 7:45. ಈ ಟೈಮಲ್ಲಿ ಬೇಗನೆ ಕತ್ತಲೆ ಆಗಿಬಿಡುತ್ತೆ. ಅಂದ್ರೂ ನಮ್ಮೂರಲ್ಲಿ ಸ್ವಲ್ಪ ಲೇಟೇ ಮಾಡೋದು. ಇಲ್ಲಿ ಹೋಗಿ ಬರೋ ಅಷ್ಟರಲ್ಲೇ 8:30 ಆಗಿಬಿಡುತ್ತೆ. ಹೋಗಿ ಅಲ್ಲಿ ಪೂಜೆ ಮಾಡಿ ಊರವ್ರಿಗೆಲ್ಲ ಕಿಚಡಿ ಅನ್ನ ಕೊಡ್ತಾರಲ್ಲ, ಸೊ ಹಂಗಾಗಿ ಟೈಮ್ ಆಗಿಬಿಡುತ್ತೆ. ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೀನಿ. ಹಾಂ ಅತ್ತೆ, ನಾನು ಶನಿವಾರನೇ ಬಂದೆ. ಇದೇ ನಮ್ಮೂರ ದೇವಸ್ಥಾನ. ಎಲ್ಲರೂ ಕುತ್ಕೊಂಡು ಪೂಜೆ ಮಾಡ್ತಿದ್ರೆ, ನಾನು ಮಾತ್ರ ಚಂದ್ರನ್ ನೋಡ್ತಿದ್ದೆ. ಎಲ್ಲರೂ ಏನೋ ಮಾಡ್ತವ್ರೆ, ಆದರೆ ಇವ್ರು ಮಾತ್ರ ದೇವಸ್ಥಾನದ ಹಿಂದೆ ನಿಂತ್ಕೊಂಡು ಏನೋ ಕಂಡುಹಿಡಿತಿದ್ರು. ನಾನು ಅವ್ರನ್ನ ನೋಡ್ಕೊಂಡು ನಿಂತಿದ್ದೆ. ಬೀಳ್ತಲ್ವೇ? ಸಾಕಾಗಲ್ವಾ? ಎಲ್ಲರೂ ಒಂದ್ ಕಡೆ ನಿಂತಿದ್ರೆ ಇವನ್ ಮಾತ್ರ ಸಪ್ರೇಟಾಗಿ ಕುತ್ಕೊಂಡ್ಬಂದು ತಿಂತಿದ್ದ.
ಬೇಡ ಹೋಗೋ.
ರಾಕ್ಷಸರೆಲ್ಲರೂ ನಿಂಗೆ ಕಾವಲಿದ್ದರು.
ಫೈನಲಿ ಎಲ್ಲ ಮುಗೀತು. ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳ್ತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಮುಂದೆನೂ ಒಂದೇ ಮಾತಾಡಿ, ಹಿಂದೆನೂ ಒಂದೇ ಥರ ಮಾತಾಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇವತ್ತಿಗೆ ಇಲ್ಲೇ ಮುಗಿಸ್ತಾ ಇದ್ದೀನಿ. ಲವ್ you all. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ.
ಲೈಫು ಇಷ್ಟೇನೆ.